ಪಾದಾರವಿಂದಗಳಲ್ಲಿ ವಂದಿಸಿ ಪ್ರತಿ ಅಮಾಸಿಗೆ ಅಮಾಸಿ ಅಮಾಸಿ ಪ್ರತಿ ಪ ಪ್ರತಿ ಅಮಾಸಿಗೆ ರಾತ್ರಿ ಜಾಗರಣೆ ಇರ್ತದೆ.
ಅಮಾವಾಸ್ಯೆಗೆ ಪ್ರತಿ ಅಮಾವಾಸ್ಯೆಗೆ ಪಾಲಿಗೆ ಇರ್ತದೆ. ಪಾಲಿಗೆ ಜಾಗನೇ
ರುದ್ರಾಭಿಷೇಕ ಮುಗಿದಿಂದ ಮತ್ತು ಪಲ್ಲಕ್ಕಿ ಉತ್ಸವ ಆಗ್ತತೆ. ಮಟ್ಟಂತಿಗಾರ ಹಂಗೆ ಇಟ್ಕೊಂಡಿದ್ದು ಬಿಡೋಣ ಅಂತೇಳಿ ತೆಗಿಲೇ ಬಿಟ್ಟಿದ್ರು. ಇವತ್ತಿಗೂ ಅದನ್ನು ತೆಗೆದಿಲ್ಲ ಅಂತ ಅವ ಒಂದು ಕುತ್ನಿತ್ಯ ಪ ತೆಪ್ಪಿಗೆ ಅವ್ನು ತಲೆ ಮ್ಯಾಲೆ ಹಾಕಿ ಕಳ್ಸಾರು.
ತೆಪ್ಪಿಗೆ ಹೊಳ್ದು
ಅಲ್ಲಿ ಅವ ಹಾಕ್ಕೊಂಡು ಹೋಗಿ ಸ್ವಾಮಿ ಲಿಂಗೈಕ್ಯ ಆದ್ರೂ ಇವತ್ತಿಗೂ ಗದಿ ಅವನ ಗದ್ಗಿ ಕಟ್ಟಿಸಿ ಅವನ ಗದ್ಗಿ ಮ್ಯಾಲೆ ಕುತ್ನಿ ಅರ್ಬಿ ಇಟ್ಟಾರ. ಈಗ ಈ ಎಲ್ಲ ಹೇಳೋದು ಒಂದು ನೂರು ವರ್ಷದ ನೂರು ನೂರ ನಾ ಮೂವತ್ತು ನೂರ ಇಪ್ಪತ್ತೈದು ವರ್ಷದ ಹಿಂದಿಂದ ಅಂದ್ರೂ ಇವತ್ತಿಗೂ ಈ ಅಜ್ಜ ಕೈ ಮುಟ್ಟಿದ್ದು ಕುತ್ನಿ ಹೆಂಗೆ ಇದ್ದಿದ್ದು ಹಂಗೈತಿ.
ಬಾ
ಬಬ್ಬೆ ಹೊಡ್ಕೊಂಡು ಊರೆಲ್ಲ ಕೂಡಿಸಿ ದೇವ್ ದ್ಯಾಮ ದುರ್ಗಗಳು ಇಲ್ಲ ಅಂಥೇಳಿ ಅವ್ರಿಗೆ ಹೋಗಿ ಸುದ್ದಿ ಮಾಡಿದ ಕೂಡಲೇ ಎಲ್ಲರೂ ಬಂದು ಇವರೇ ಮಾಡಿದಾರೆ ನೋಡಿ ಸುಟ್ಟಾರ ಅಂತ ಹೇಳಿ ಬಡದ್ರೆ ಬಡ್ದು ತೊಗೊಂಡು ಹೋಗಿ ಅವ್ರನ್ನ ಬ ಊರು ಬಿಟ್ಟು ಹೊರಗೆ ಹಾಕ್ಯಾರಂತ. ಹೊರಗೆ ಹಾಕಿ ಹೊಡೆದು ಮೈಯೆಲ್ಲ ನುಗ್ಗಾಗಿ ನಿನಗೆ ಹೇಳಲಿಲ್ಲ ಏನಪ್ಪ
ಆ ಧೈರ್ಯ ಯಾರಿಗೆ ಬರ್ತೈತೆ ಹೇಳ್ರಿ. ದ್ಯಾಮವ್ವ ದುರ್ಗ ಒಂದು ಊರಾಗ ವಾರ ಮಾಡ್ಯಾರ ಅಂತಂದ್ರೆ ನಾವು ಒಂದು ರೊಟ್ಟಿ ಬಡಿದ್ರು ಅಷ್ಟು ಭಯ ಭಕ್ತಿ ಊರ ಜನ.
ಭಯ ಭಕ್ತಿ ಇರ್ತೈತೆ. ಅಂಥದನ್ನ ಇವ್ರು ಸುಟ್ಕೊಂಡ ಉರಿ ಹಚ್ಚಿ ಕಾಸ್ಕೊಂಡಾರ.
ಇವ್ರು
ಕಾಸ್ಕೊಂಡು ಇವ್ರನ್ನ ಹೊಡೆದು ಹೊರಗೆ ಹಾಕಿದ ಕೂಡಲೇ ಅಂದ್ರೆ ನಿಮಗೊಂದು ಇದ್ರಾಗ ನಿದರ್ಶನ ನಾವು ಹೇಳ್ಬೇಕಂದ್ರೆ ಅವ್ರು ಅಲ್ಲೇ ಒಂದು ಹಳ್ಳದ ದಂಡಿ ಮೇಲೆ ಅವ್ರ ಊರ ಪಕ್ಕದಂತೇಳಿ ಅಲ್ಲೇ ಉಳ್ಕೊಂಡ್ರಂತ. ಉಳ್ಕೊಂಡು ಇವ್ರು ಹೋದ ಕೂಡಲೇ ಅಂದ್ರೆ ಈಗ ಹಿಂದೊಮ್ಮೆ ಈಗ ಇವತ್ತಿಗೂ ಅಲ್ಲಿ ಅಲ್ಲೇ ಹಾಳ್ಕೆರೆ ಮಠಕ್ಕೆ ಹೋದ್ರೆ ಸಿಗ್ತೈತೆ ನೋಡಕ್ಕೆ, ಜನರು ಹೋಗಿ ನೋಡ್ಬೋದು.
ಮತ್ತು ಪಂಚಮಸಾಲಿ ಲಿಂಗಾಯತರು ಏನು ಭೇದ ಭಾವ ಇಲ್ಲ ಮಠಕ್ಕೆ.
ಏನೇನಿಲ್ಲ, ಎಲ್ಲರೂ ಮುಸ್ಲಿಂ ಬಾಂಧವ್ರು ಸೇಕ್ ಬರೋದು, ಜಾತ್ಯತೀತ ಮಠ ಅದು, ಅದು ಜಾತಿನೇ ಇಲ್ಲ. ಈಗ ಅದಕ್ಕೊಂದು ನಿಮ್ಗೆ
ಹ್ಞೂ
ಈ ಒಂದು ಸರ್ವಜ್ಞನ ವಚನ ನೆನಪಾಕೈತೆ ನಿಮ್ಗೆ, ಅದನ್ನು ಹೇಳಕ್ಕೆ ಇಚ್ಛಿಸ್ತೇನೆ.
ಹೇಳ್ರಿ. ಹ್ಞೂ ಕುಲ ಕುಲ ಅಲ್ಲ.
ಜಾತಿ ಹೀನನ ಮನಿ ಜ್ಯೋತಿ ತಾ ಹೀನವೇ, ಜಾತಿ ವಿಜಾತಿ ಏನು ಬೇಡ, ದೇವನ ಒಲಿದಾತನೇ ಜಾತ ಸರ್ವಜ್ಞ ಅಂತ ಹೇಳ್ಯಾನ.
ಹಾಂ
ಹಂಗೆ ಎಲ್ಲರೂ ದೇವ್ರು ಒಬ್ಬನ ಅಂತೇಳಿ ತಿಳ್ಕೊಂಡು ನೀವು ನಂಬಿಕೆ ಮೇಲೆ ಹೋದ್ರೆ ಸರ್ವಜ್ಞ ಹೇಳಿದಂಗೆ ಜಾತಿ ಜಾತಿದು ವಿಂಗಡಿಸಂಗಿಲ್ಲ. ಅವತ್ತು ಹೇಳ್ಯಾನ ನಾವು ಸರ್ವಜ್ಞ ಏಳ್ನೂರು ವರ್ಷದ ಹಿಂದೆ ಹೇಳ್ಯಾನ ನಾವು.
ಅವತ್ತು ಹೌದು ಹೌದು
ಜಾತಿ ಹೀನನ ಮಣಿ ಜ್ಯೋತಿ ತಾ ಹೀನವೇ, ಜಾತಿ ವಿಜಾತಿ ಏನು ಬೇಡ, ದೇವನ ಒಲಿದಾತನೇ ಜಾತ ಸರ್ವಜ್ಞ.
ಸರ್ವಜ್ಞ.
ಅಗದಿ ಸರಳ ಭಾಷಾದಾಗ ಒಟ್ಟ ಜಾತಿನೇ ಇಲ್ಲ ನಮ್ಮಲ್ಲಿ. ಎಲ್ಲರೂ ಅಷ್ಟೂರು ಗದಿಗೆಗೆ ಹೋಗ್ಬೋದು, ದರ್ಶನ ತಗೋಬೋದು.
ಹ್ಞೂ
ಅದಕ್ಕೇನು ಇದೇ ಇಲ್ಲ, ಎಲ್ಲರೂ ಬರ್ತಾರೆ.
ಜಾತ್ರೆಗಂತೂ ಎಲ್ಲ ಬರ್ತಾರೆ.
ಆ ಜಾತ್ರೆ ಒಂದು ನಾವು ನಮ್ಮ garaga ದವ್ರು ನಾವು ಅಂತ ಹೇಳ್ಕೋದಿಲ್ಲ, ನಾವು ನಿಮಿತ್ತ ಮಾತ್ರ. ಅವನ ಅವನ ಸಂಕಲ್ಪದಂಗೆ ಅವ್ನು ನಿಂತು ಮಾಡಿಸೋ ಸಿಗೋತಾನೆ. ಅದು ಮ ಜನರಿಗೆ ಆ ಊರಾಗನ ಒಮ್ಮೊಮ್ಮೆ ಇದು ಹತ್ತಿರ ಇಲ್ಲೇ ಇವು ಇರ್ತೈತೆ, ಅಷ್ಟು ಇದಿದ್ರೂ ಅವ್ರದ್ದು ಹೆಂಗೆ ನಡಿತೈತೆ ಅಂದ್ರೆ ಮಡವಾಳ ಅಜ್ಜನ ನಿಂತು ಮಾಡ್ಸಿಸ್ಕೊಂಡ್ಬಿಡ್ತಾನೆ ಅದನ್ನ ವ್ಯವಸ್ಥೆ.
ಹೌದು ಹ್ಞೂ
ಇವತ್ತಿಗೇನು ಹಂಗೆ ಒಕ್ಕಟ್ಟು ಅಜ್ಜಂದು ಗುಡಿ ನಡಿ ಮಾಡೋದನ.
ಹ್ಞೂ
ಒಂದು ದಿವಸ ಅಲ್ಲ, ಎರಡು ದಿವಸ ಅಲ್ಲ, ಈಗ ಹದಿಮೂರು ದಿವ್ಸಗಟ್ಟಲೆ ಮಾಡ್ತೇವೆ.
ಮನೆಯೊಳಗೆ ಎಡೆ ಮಾಡ್ತಾರೆ.
ಹಾಂ, ಎಡೆ ತೊಗೊಂಡು ಹೋಗ್ತೇವಲ್ರಿ ಅಲ್ಲಿ ಅಲ್ಲೆಂತಿ ಹಿಂದೊಮ್ಮೆ ಹೇಳಿದೆವು ನಿಮಗೆ ನಾವು.
ಕಡುಬು ಬಜ್ಜಿ, ಕಡುಬು ವಡೆ ಎಲ್ಲ ಮಾಡ್ತಾರೆ.
ಅಲ್ಲ, ಕಡುಬು ವಡೆ ವಿಶೇಷ ಇರತೈತಿ ಪ್ರಸಾದ. ಮತ್ತು ಅಲ್ಲಿ ಬೆಳಿಗ್ಗೆ ನಿತ್ಯ ದಾಸೋಹ ಇರ್ತದೆ, ಬಾ ಎಡಿನೂ ಓದಿರ್ತಾರೋ.
ಎಲ್ಲರೂ ಮನೆಯಲ್ಲಿಂದ ಎಡೆ ಮಾಡ್ತಾರೆ.
ಈಗ ಅಲ್ಲಿ ಬೆಳಿಗ್ಗೆ ಕಜ್ಜಾಯ ಅಂತ ಇರ್ತದೆ, ಅವರು ರೊಟ್ಟಿ ಮಾಡೋದು ಹಿಂದೆ ಅದಾವ ನಿಮ್ಗೆ.
ಹಾಂ ಹಾಂ
ಇನ್ನೊಮ್ಮೆ ನಿಮ್ಗೆ ಸ್ಮೃತಿ ಪಟಲ್ ಮೇಲೆ ಮತ್ತೊಮ್ಮೆ ತರೋದಕ್ಕೆ ಇಚ್ಛಿಸ್ತೇವೆ ಅಷ್ಟೇ.
ಬ ಹೌದು ಹೌದು ಹೌದು.
ಅವ್ರು ರೊಟ್ಟಿ ಮಾಡ್ತಾರೋ, ಜುನುಕ್ ಇರ್ತೈತಿ. ಒಂದನೇ ದಿವಸ ಅಂತ ಹೇಳಿ ಒಂದನೇ ಈಗ ಭಾರತ ಅವರಾತ್ರಿ ಅಮಾವಾಸ್ಯೆ ಆದ ಹನ್ನೊಂದನೇ ದಿನಕ್ಕೆ ಭಜನೆ ಐತೆ.
ಹ್ಞೂ
ಒಂದನೇ ದಿವ್ಸ ನಮ್ಮಲ್ಲಿ ಯಾಬಣ್ಣ ಅವ್ರಂತ ಇರ್ದಾರ, ಅವ್ರದ್ದು ಪ್ರ ಸೇವಾ ಮಾಡ್ತಾರೆ.
ಹ್ಞೂ
ಸೇವಾ ಅಂದ್ರೆ ಸಜ್ಜಕ ಅನ್ನ ಸಾರು. ಒಂದನೇ ದಿ ಒಂದನೇ ದಿವ್ಸ ದೇಸಾರ್ದು ಇರ್ತದೆ, ಅಂಗರ್ಕಿ ಊರು ದೇಸಾರ್ ಊರದ್ದು. ಎರಡನೇ ದಿವ್ಸ ಯಾಬಣ್ಣವರು, ಮೂರನೇ ದಿವ್ಸ ಕುರ್ಲಿ ಅಂಥೇಳಿ ಕುರ್ಲಿ ಅವ್ರ ಕುರ್ಲಿ ಅವ್ರ ಫ್ಯಾಮ್ಲಿ ಸ್ವಲ್ಪ ಲಾಸ್ ಆದ ಕೂಡಲೇ ಹಾಳಾದ ಕೂಡಲೇ ಆ ಸಮಾಜದವ್ರು ಹಿಡ್ಕೊಂಡಾರು.
ಹ್ಞೂ ಹ್ಞೂ
ನಾಲ್ಕನೇ ದಿವಸ ದ್ಯಾಮನ ಗುಡಿ, ಇದು ದ್ಯಾಮನ ಗುಡಿ ಓಣಿ ಅವರು. ಐದನೇ ದಿವಸ ತೇಗಿನ ಓಣಿ ಅಂತದ.
ಹ್ಞೂ
ಆರನೇ ದಿವಸ ಗೋಣ್ ಕೊಪ್ತವರು ಮಾಡ್ತಾರೆ.
ಓ
ಏಳನೇ ದಿವಸ ಕರಡಿಗುಡದವರು.
ಹ್ಞೂ
ಎಂಟನೇ ದಿವಸ ಮಹಾಪ್ರಸಾದ.
ಹ್ಞೂ ಇಲ್ಲೇ ಮಠದಾಗ.
ಇಲ್ಲಿ ಮಠದ ಎಲ್ಲ ಭಕ್ತರಿಂದ ತಂದಿದ್ದನ್ನೆಲ್ಲನೂ ಕೂಡಿಸಿ ಈಗ ಈಗ ಎರಡು ಮೂರು ವರ್ಷದಿಂದ ಅವರು ಡಿ ವೈ ಎಸ್ ಪಿ ಅಂತೇಳಿ ಶಿರೂರವರು, ಶಿರೂರು ಬಂದು ಭಕ್ತರು ಭಾಳ ಮಡವಾಳಜ್ಜಗ.
ಹ್ಞೂ ಓ
ಈಗ ಎರಡು ವರ್ಷ ಆತು, ಈಗ ಇಪ್ಪತ್ತೈದು ಕ್ವಿಂಟಲು ಮೂವತ್ತು ಕ್ವಿಂಟಲು ಬುಂದೆ ಕೊಡ್ಸಾಕತ್ತಾರ ಅವರು ಜಾತ್ರೆಗೆನ.
ಹ್ಞೂ ಹ್ಞೂ ಹ್ಞೂ
ಮತ್ತು ಇಲ್ಲಿ ನಮ್ಮಲ್ಲಿ ರಾಜಾ ಬ್ಯಾಂಡ್ರಿ ಆಗಿತ್ತು ಫ್ಯಾಕ್ಟ್ರಿ, ಅವ್ರಮ್ಮ ನಾವು ಆ ಆ ಊರ್ದು ಈ ಊರ್ದು ಅಕ್ಕಿ ತಂದು ಮಾಡ್ತಿದ್ದೀವಿ. ಐದು ಗಂಟೆಗೆ ನೀರು ಹೊಡೆದು ಅದು ಸ್ವಲ್ಪ ಕೆಡ್ತಿತ್ತು.
ಹ್ಞೂ
ಇದಕ್ಕೆ ಏನು ಆಕೈತಿ, ಹಿಂಗ್ಯಾಕೆ ಆಕೈತಿ, ಹನ್ನೆರಡು ಥರದ ಅಕ್ಕಿ ಕೊಡ್ತೈತೆ ರೀ, ನಮ್ಗೆ ಹದ ಸಿಗೋದಿಲ್ಲ ಅಂತ ಹೇಳಿದ್ದೀವಿ.
ಹ್ಞೂ
ಅವರು ಇದಕ್ಕೆ ಎಷ್ಟು ಖರ್ಚು ಮಾಡ್ತೀರಿ? ಈಗ ನಾವು ಈಗ ರಾಜಾ ಬ್ರ್ಯಾಂಡಿ ಸ್ಟಾರ್ಟಿಂಗ್ ಬಂದು ಒಂದು ವರ್ಷ ಎರಡು ವರ್ಷದಾಗ ಈಗ ಇಪ್ಪತ್ತು ವರ್ಷ ಒಂದು ಇಪ್ಪತ್ತು ಕ್ವಿಂಟಲು ಇಪ್ಪತ್ತೈದು ಕ್ವಿಂಟಲ್ ಅಂದೀವಿ, ಅದನ್ನಷ್ಟು ನಾನೇ ಕೊಡಿಸ್ತೇನೆ ತಗೋ ಅಂತೇಳಿ ಕೊಡ್ಸಾಕತ್ರು.
ಹ್ಞೂ
ಏಕ ಒಂದೇ ಥರದ ಅಕ್ಕಿಯಿಂದ ಹದ ಸಿಕ್ಕ ಅದು ರಾತ್ರಿ ಹತ್ತು ಹನ್ನೊಂದರ ಮಟ್ಟ ಆದರೂ ಏನಾಗುಲ್ಲ, ಉಳ್ಯಾಕತ್ತಿ.
ಓ
ಮತ್ತು ಅದನ್ನು ಬಸಿಯುವಾಗ ಒಂದೊಂದು ಇಪ್ಪತ್ತೈದು ಕಿಲೋದ್ದು ಒಂದೊಂದು ಚೀಲ ಹಾಕಿ ಬಸದು ಬಿಡ್ತೇವೆ ಅವನ್ನ. ಈ ಇಂಗಿಚಡಿ ಏನು ಮಾಡೋದಿಲ್ಲ ನಾವು, ಬಸಿತಿರ್ತೈತಿ ಅದು. ಒಂದಕ್ಕೊಂದು ಕಾದಂಗೆ ಕೂಡ್ದಂಗೆ ಇವರು ಅಡುಗೆ ಮಾಡೋರ ಕಡೆ ಸ್ವಲ್ಪ ಟ್ಯಾಕ್ ಇರ್ತೈತಿ, ಒಳಗೆ ಸ್ವಲ್ಪ ಒಳ್ಳೆಣ್ಣೆ ಹಾಕಿಬಿಟ್ರೆ ಅದಕ್ಕೆ ಅದು ಕಾ ಕೂಡೋದಿಲ್ಲ, ಹುಗ್ಗಿ ಆಗೋದಿಲ್ಲ.
ಹಾಂ, ದೊಡ್ಡ ಅಡಿಗೆ ಒಳಗೆ ಇವೆಲ್ಲ ವಿಚಾರ ಬೇಕು.
ಬೇಕಿವು
ದೊಡ್ಡ ಅಡಿಗೆ.
ದೊಡ್ಡ ಅಡಿಗೆ ರೀ.
ಈಗ ಬ್ರ್ಯಾಂಡಿ ಅದು
ಆ ಫ್ಯಾಕ್ಟ್ರಿ ಇಲ್ಲ ಈಗ, ಅದು ಇಲ್ಲಿ ಹೋ ಆದ್ರೂ ಈಗ ಅದನ್ನು ನೋಡಿ ಮತ್ತೆ ಭಕ್ತರು ಈಗ ಸಂಕನೂರವ್ರು ಹೆಂಗೆ ಕೊಡಿಸ್ತಾವ ಹಂಗೆ ಮತ್ತೆ ನಾ ನಾ ಹತ್ತಕ್ಕೆ ನಾ ಐದು ಕ್ವಿಂಟಲ್ ಕೊಡಿಸ್ತೇನೆ, ನೀ ಐದು ಕ್ವಿಂಟಲ್ ಕೊಡಿಸ್ತೇನೆ ನಾ.
ಇಲ್ಲ. ಓ, ಭಕ್ತರು ಭಾಳ.
ಮತ್ತು ಭಕ್ತರು ಹೆಚ್ಚಾಗ್ಯಾರು ನಮ್ಮಂತೆಲ್ಲಿ ಬಂತಾರೋ ಒಂದೇ ಹೋಗಿ ಮಾರ್ಕೆಟ್ನಾಗ ಒಂದೇ ಥರದ ಅಕ್ಕಿ ನಾವು ಅದ ದುಡ್ಡು ತೊಗೊಂಡೋಗಿ ಪರ್ಚೇಸ್ ಮಾಡ್ತೇವೆ.
ಹ್ಮ್ ಬಟ್ ಯಾರು ಪವಾಡ ಈಗಲೂ ನಡೀತಾವಂತ ದಾಖಲು ಮಾಡಿಲ್ಲ.
ದಾಖಲನೇ ಇಲ್ಲ ಅವು, ಯಾರು ಬರ್ಯಾಕೂ ಹೋಗಿಲ್ಲ. ಬಾಯಿಂದ ಬಾಯಿಗೆ ಮಂದಿ ಇವತ್ತು ಒಬ್ರಿಗೆ ಒಳ್ಳೇದಾತಂತ ಅವ್ನು ತಿಳ್ಕೊಂಡ್ರೆ ಅವ್ನು ಹತ್ತು ಮಂದಿಗೆ ಹೋಗಿ ಹೇಳ್ತಾನೆ, ಮತ್ತು ಹತ್ತು ಮಂದಿ ಭಕ್ತರು ತಾವ ಬರ್ತಾರೆ.
ಹಾ.
ಆ ಹತ್ತು ಮಂದಿಗೆ ಒಳ್ಳೇದಾತನ ಮತ್ತು ಅವ್ರು ಹತ್ತು ಮಂದಿಗೆ ನೂರು ಮಂದಿ ಆಕೈತಿ.
ಓ.
ಹಿಂಗಾಗಿ ಬೆಳ್ಕೊತ ಹೊಂಟೈತಿ. ಇವತ್ತಿಗೂ ಅಲ್ಲಿ ಏನು ಐತಿ, ಬೂದಿಯ ಧರಿಸಿದರೆ ಹೋದಾವೋ ಭವರೋಗ, ಬೂದಿಕ್ಕಿಂತ ಹೆಚ್ಚಿಂದ ಏನಿಲ್ಲ ಅಂತ ಹೇಳ್ತಾರೆ ಹಿರಿಯ ಜನಪದ ಇದ್ರಾಗ. ಅದ ಅಂಗಾರ, ಮಡವಾಳಜ್ಜಂದು ಅಂಗಾರ ದೇಶಕ್ಕೆಲ್ಲ ಬಂಗಾರ.
ಹಾಂ,
ಅಂಗಾರ ತೊಗೊಂಡೋಗಿ ಇಟ್ಕೊಂಡು ಅದ ಬಂಗಾರ.
ಅದ ಬಂಗ.
ಹ್ಞೂ
ಅವ್ರ ಮನೆತನಕ್ಕನ ಈಗ ಕುರ್ಲಿಯವ್ರ ಮನೆತನ ಇವೆಲ್ಲ ಮೊದಲಿನ ಇತಿಹಾಸದೊಳಗೂ ಬಂದಾವು. ದೇಸಾಯರ ಮನೆತನ, ಕುರ್ಲಿ ಮನೆತನ ಬಂದು.
ಬಂದಾವ ಬಂದಾವ್ರಿ ಆ ಕುರ್ಲೆಯಾರು ಮನ್ತನದವರು.